ನಮಸ್ತೆ ಎಲ್ಲರಿಗೂ. Welcome to my YouTube channel The World Of Knowledge. So ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ ನಲಿಕಲಿ ತರಗತಿ ಒಂದು ಫಸ್ಟ್ ಸೆಮಿಸ್ಟರ್ಗೆ ಅಥವಾ ಪಾರ್ಟ್ ಒನ್ ಇಲ್ಲಿ ಬರುವಂತಹ ಒಟ್ಟು ಮೆಟ್ಟಲು ಸಂಖ್ಯೆಗಳು ಮತ್ತು ತಿಂಗಳವಾರು ಎಷ್ಟು ಮೆಟ್ಟಲುಗಳನ್ನು ಬಳಸ್ಕೋಬೇಕು ಮತ್ತು ಹೇಗೆ ಮೌಲ್ಯಮಾಪನ ಮಾಡಬೇಕಂತ ನೋಡೋಣ. ಸೊ ಇಲ್ಲಿ ವಿಡಿಯೋದಲ್ಲಿ ನೀವು ಕಾಣ್ಬೋದು, ಇದು ನಲಿಕಲಿ ಲ್ಯಾಡರ್. ಸೊ ಈ ನಲಿಕಲಿ ಲ್ಯಾಡರನ್ನು ನಾನು ಮಂತ್ ವೈಸ್ ಡಿವೈಡ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಕಾಣ್ಬೋದು, ಇದು ಜೂನ್. ಸೊ ಇಲ್ಲಿ ಯಾವ ಕಾರ್ಡ್ ಸಂಖ್ಯೆಗಳನ್ನು ಬಳಸಬೇಕು ಜೂನಲ್ಲಿ ಮತ್ತು ಥೀಮ್ ಅಥವಾ ಮೈಲ್ ಸ್ಟೋನ್ಗಳನ್ನ ನೀವಿಲ್ಲಿ ಕಾಣ್ಬೋದು. ಸೊ ಜೂನ್ ಮಂತ್ ಇದು. ಸೊ ಜುಲೈ ಮಂತರ ಸಿಲೆಬಸ್ ಜುಲೈಯಲ್ಲಿ ಇಷ್ಟು ಕಂಪ್ಲೀಟ್ ಮಾಡಬೇಕಾಗತ್ತೆ. ಸೊ ನಾನು ಇನ್ನೊಂದು ಶೀಟಲ್ಲಿ ಭಾಳ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ. ಇದು ಸುಮ್ಮನೆ ನಿಮಗೆ ಲ್ಯಾಡರ್ ಪರಿಚಯ ಮಾಡಲಿಕ್ಕೆ ತೋರಿಸ್ತಾ ಇದ್ದೀನಿ. ಸೊ ಅದೇ ರೀತಿ ಆಗಸ್ಟ್. ಸೊ ಆಗಸ್ಟಲ್ಲಿ ನಾನು ಈ ಥರ ಲೈನನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಆಗಸ್ಟ್ ನಂತರ ಸೆಪ್ಟೆಂಬರ್ ಬರುತ್ತೆ. ಸೊ ಸೆಪ್ಟೆಂಬರಲ್ಲಿ ಬರುವಂತಹ ಕಾರ್ಡ್ಗಳ ಸಂಖ್ಯೆಗಳನ್ನು ಇಲ್ಲಿ ಕಾಣ್ಬೋದು. ನಂತರ ಲಾಸ್ಟ್ ಅಕ್ಟೋಬರ್. ಸೊ ಈ ರೀತಿಯಾಗಿ ಫಸ್ಟ್ ಸೆಮ್ ಅಥವಾ ಪಾರ್ಟ್ ಒನ್ ಇಲ್ಲಿ ಬರುವಂತಹ ಪಾಠಗಳ ಸಂಖ್ಯೆ ಇವು. ಸೊ ಇದು ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ ಲೆವೆಲ್ ಒನ್ಗೆ ಸಂಬಂಧಿಸಿದಂತೆ. ಸೊ ನೆಕ್ಸ್ಟ್ ರೀಡಿಂಗ್ ಆ್ಯಂಡ್ ರೈಟಿಂಗ್ಗೆ ಹೋಗೋಣ. ಸೊ ಇದು ರೀಡಿಂಗ್ ಆ್ಯಂಡ್ ರೈಟಿಂಗ್ಗೆ ಸಂಬಂಧಿಸಿದಂತೆ. ಸೊ ಜೂನಲ್ಲಿ ಸ್ಟ್ರೋಕ್ಸ್ ಇರ್ತವೆ. So July month letter C O A P T ಇವು ಅಕ್ಷರಗಳನ್ನು ಬಳಸ್ಕೊಂಡು ಚಟುವಟಿಕೆ ಇರುತ್ತೆ. ಸೊ ಅದೇ ರೀತಿ ಆಗಸ್ಟಲ್ಲಿ C O A P T continue ಆಗುತ್ತೆ. ನೆಕ್ಸ್ಟು ಸೆಪ್ಟೆಂಬರ್. ಸೆಪ್ಟೆಂಬರಲ್ಲಿ E S B I N. So ಇಲ್ಲಿ ಎಷ್ಟು ಕಾರ್ಡ್ಗಳನ್ನು ಬಳಸಬೇಕಂತ ಇಲ್ಲಿ ನಾನು ಲೈನ್ ಕಲರ್ ಪೆನ್ಸಿಲ್ ಯೂಸ್ ಮಾಡಿಕೊಂಡು ಹಾಕಿದ್ದೀನಿ ಲೈನು. ಕೊನೆಗೆ ಅಕ್ಟೋಬರ್ ತಿಂಗಳು ಎಷ್ಟು ಕಾರ್ಡ್ಗಳನ್ನು ಬಳಸಬೇಕು. ಸೊ ಇದನ್ನು ಒಂದು ಚಾರ್ಟಲ್ಲಿ ನೀಟಾಗಿ ಸ್ಕೆಚ್ ಹಾಕಿಟ್ಟಿದ್ದೀನಿ, ಅದನ್ನು ತೋರಿಸ್ತೀನಿ ಈಗ. ಸೊ ನಮಗೆಲ್ಲ ತಿಳಿದಿರೋ ಹಾಗೆ E N K level one ಈ ಪಠ್ಯವನ್ನು ನಾವು ಎರಡು ಭಾಗವಾಗಿ ವಿಂಗಡಿಸ್ಬೋದು. ಒಂದು ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್, ಇನ್ನೊಂದು ರೀಡಿಂಗ್ ಆ್ಯಂಡ್ ರೈಟಿಂಗ್. ಸೊ ಇಲ್ಲಿ ಟೋಟಲ್ ಕಾರ್ಡ್ ಒಂದು ಸೆಮಿಸ್ಟರಿಗೆ ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ಗೆ ಬಳಸಬೇಕಾದಾಗ ಅಲ್ಲಿ ನಾವು ಐವತ್ತು ಕಾರ್ಡ್ಗಳನ್ನು ಬಳಸಬೇಕಾಗತ್ತೆ. ಅದೇ ರೀತಿ ರೀಡಿಂಗ್ ಆ್ಯಂಡ್ ರೈಟಿಂಗ್ಗೆ ಎಂಬತ್ತೆಂಟು ಕಾರ್ಡ್ಗಳನ್ನು ಬಳಸಬೇಕಾಗತ್ತೆ. ಸೊ ಇದು ಒಟ್ಟಾರೆ ಫಸ್ಟ್ ಸೆಮಿಗೆ ಬಳಸಬೇಕಾದಂಥ ಕಾರ್ಡ್ಗಳ ಸಂಖ್ಯೆ ಆಗುತ್ತೆ. ಸೊ ಇಲ್ಲಿ ಕಾಣ್ಬೋದು, ನಾನು ಒಂದು ಟೇಬಲನ್ನು ಮಾಡಿದ್ದೀನಿ. ಫಸ್ಟ್ ಮಂತ್ ಇದೆ. ನಂತರ ಇದು ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ಗೆ ಸಂಬಂಧಿಸಿದಂತೆ ಯಾವ್ಯಾವ ಮೈಲ್ ಸ್ಟೋನ್ ಬರ್ತವೆ ಮತ್ತು ಕಾರ್ಡ್ ಸಂಖ್ಯೆಗಳು. ಅದೇ ರೀತಿ ರೀಡಿಂಗ್ ಆ್ಯಂಡ್ ರೈಟಿಂಗ್, ಸೊ ಇಲ್ಲಿ ಯಾವ ಮೈಲ್ ಸ್ಟೋನ್ ಬರ್ತವೆ ಮತ್ತು ಕಾರ್ಡ್ ಸಂಖ್ಯೆ. ಸೊ ತಿಂಗಳುವಾರು ನೋಡ್ತಾ ಹೋಗೋಣ. ಸೊ ಜೂನ್ ಅಂದಾಗ ಇಲ್ಲಿ my body ಬರುತ್ತೆ, ಕಾರ್ಡ್ ಸಂಖ್ಯೆ ಒಂದರಿಂದ ಏಳು. ನಂತರ ಸ್ಟ್ರೋಕ್ಸ್ ಬರುತ್ತೆ ಜೂನಲ್ಲಿ ಒಂದರಿಂದ ಹದಿನಾರು ಕಾರ್ಡ್ ಸಂಖ್ಯೆ. ಅದೇ ರೀತಿ ಜುಲೈಯಲ್ಲಿ ಮಾನಸಸ್ ಫ್ಯಾಮಿಲಿ, my neighbourhood, so ಎಂಟರಿಂದ ಇಪ್ಪತ್ತೊಂದು ಕಾರ್ಡ್ ಬಳಸಬೇಕಾಗ್ತದೆ. C O A B T ಇದು ರೀಡಿಂಗ್ ಆ್ಯಂಡ್ ರೈಟಿಂಗ್ಗೆ ಸಂಬಂಧಿಸಿದಂತೆ ಹದಿನೇಳರಿಂದ ಮೂವತ್ತ ಆರು ಕಾರ್ಡನ್ನು ನಾವು ಬಳಸಬೇಕಾಗ್ತದೆ. ಸೊ ಆಗಸ್ಟಿಗೆ ಬಂದಾಗ ಕಲರ್ಸ್ ಆ್ಯಂಡ್ ನಂಬರ್ಸ್, ಸೊ ಇಲ್ಲಿ ಇಪ್ಪತ್ತೆರಡರಿಂದ ಮೂವತ್ತೈದು ಕಾರ್ಡ್ ಸಂಖ್ಯೆಗಳನ್ನು ಬಳಸಬೇಕಾಗ್ತದೆ. C O A B T ಮತ್ತು ಮೂವತ್ತೇಳರಿಂದ ಐವತ್ತೆರಡು ಕಾರ್ಡ್ಗಳನ್ನು ಬಳಸಬೇಕಾಗ್ತದೆ. ಅದೇ ರೀತಿ ಸೆಪ್ಟೆಂಬರಲ್ಲಿ ಆ್ಯನಿಮಲ್ಸ್ ಆ್ಯಂಡ್ ಬರ್ಡ್ಸ್, ಇದು ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ ಆದರೆ E S B I N ಇದು ರೀಡಿಂಗ್ ಆ್ಯಂಡ್ ರೈಟಿಂಗ್ಗೆ ಸಂಬಂಧಿಸುತ್ತೆ. ಸೊ ಮೂವತ್ತಾರರಿಂದ ನಲವತ್ತೆರಡು ಕಾರ್ಡ್ ಸಂಖ್ಯೆ ಬಳಸಬೇಕು. ಇದಕ್ಕೆ ಐವತ್ತ್ಮೂರರಿಂದ ಎಪ್ಪತ್ತೆರಡನ್ನು ಬಳಸಬೇಕಾಗ್ತದೆ. ಟ್ರಾನ್ಸ್ಪೋರ್ಟ್ ಕೊನೆಯ ಅಕ್ಟೋಬರ್ ತಿಂಗಳಲ್ಲಿ ಬರುವಂಥದ್ದು ನಲವತ್ತ ಮೂರರಿಂದ ಐವತ್ತು ಕಾರ್ಡ್ ಸಂಖ್ಯೆ ಬಳಸಬೇಕು. E S B I N so ಇದು ರೀಡಿಂಗ್ ಆ್ಯಂಡ್ ರೈಟಿಂಗ್ಗೆ ಸಂಬಂಧಿಸಿದಂತೆ ಎಪ್ಪತ್ತ್ಮೂರರಿಂದ ಎಂಬತ್ತ ಮೂರು ತನಕ ಕಾರ್ಡ್ಗಳನ್ನು ಬಳಸಿ ನಂತರ ಮೌಲ್ಯಮಾಪನ ಅದು ಫಸ್ಟ್ ಸೆಮ್ಮನ್ನು ನಾವು ಕಂಡಕ್ಟ್ ಮಾಡಬೇಕಾಗ್ತದೆ. ಸೊ ಇಲ್ಲಿ ನೀವು ಕಾಣ್ಬೋದು ಯಾವ ಥರ ನಾನು ಟೇಬಲನ್ನು ಹಾಕ್ಕೊಂಡು ಈಸಿಯಾಗಿ ನಾನು ಒಂದು ಟೇಬಲನ್ನು ರೆಕಾರ್ಡನ್ನು ಮೇಂಟೈನ್ ಮಾಡಿದ್ದೀನಿ. ವಿಡಿಯೋ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.